Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಒಂದು ಡಿಶ್ಶು, ಅಂದರೆ ಹಳೇದೇ ಇದು, ಆದರೆ ಸುಮಾರಾಗಿ ಯಾರ ಮನೆಯಲ್ಲೂ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಹಸಿಮೆಣಸಿನ್ಕಾಯಿ Sambar ಅಂತ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಸಣ್ಣ ಹೀಗೆ ಅರ್ಧ ಅರ್ಧ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ಹೆಸರುಬೇಳೆ ಅಂದರೆ ಒಂದು ಬೌಲ್ ಹೆಸರುಬೇಳೆ ನಾನು ಬೇಯಿಸಿಟ್ಕೊಂಡಿದ್ದೀನಿ. ಇದು ತೊಗರಿಬೇಳೆ ಮತ್ತು ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕಾಯಿ ತುರಿ, ಇದು ಬಿಳಿ ಎಳ್ಳು, ಉಪ್ಪು, ಅರಿಶಿನ, ಇಂಗು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು. ನೀವು ನಿಂಬೆಹಣ್ಣು ಬದಲು ಹುಣಸೆ ಹುಳಿ ಕೂಡ ಹಾಕ್ಕೊಳ್ಬೋದು. ಮತ್ತು ನಿಮ್ಗೆ ಇದರಲ್ಲಿ ಯಾವ್ದು ಬೇಡ ಅನಿಸುತ್ತೋ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಆದರೆ ಹಸಿಮೆಣಸಿನ್ಕಾಯಿ ಮಾತ್ರ ಮಾಡೋ ಹಾಗಿಲ್ಲ. ನೋಡಿ, ಇದು ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ನು. ಮುದ್ದೆ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಇದು ಹಳೆಯ ಅಡುಗೆ ಅಂತ ನಮ್ಮ ಚಳ್ಳಕೆರೆ ಸೈಡಂತೂ ತುಂಬ ಮಾಡ್ತಾರೆ ಇದನ್ನು. ನೋಡಿ, ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇಟ್ಬಿಟ್ಟು ಅದಕ್ಕೆ ನಾನು ಸಾಸಿವೆ ಹಾಕಿದ್ದೀನಿ, ಈಗ ಜೀರಿಗೆ ಹಾಕಿದ್ದೀನಿ. ಇದಾದಮೇಲೆ ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಬಿಡ್ತೀನಿ. ಸುಮಾರು ಎಷ್ಟೊಂದು ಹಾಕಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಹಾಗೆ ಈ ಮಧ್ಯ ಮಧ್ಯ ಚಪಾತಿ ಜೊತೆಯಲ್ಲಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಅರ್ಧ ಕಟ್ ಮಾಡಿ ಹಾಕಿದ್ದೀನಿ. ಇದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಹಿಂಗೆ ಆಗ್ತಾ ಇರುತ್ತಲ್ವ, ಶಬ್ದ ಕೇಳುತ್ತೆ ನಿಮಗೆ ಪಟಪಟ ಅಂತ ಅದು. ಆವಾಗ ಈರುಳ್ಳಿ ಹಾಕ್ತೀನಿ. ಗ್ರೈಂಡ್ ಮಾಡೋದು ಅವೆಲ್ಲ ಏನು ಕೆಲಸ ಇಲ್ಲ. ನೀವು ಹೀಗೆ ಇದನ್ನು ಇಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಮತ್ತು ಒಂಥರ ಬೇರೆ ಥರ ಟೇಸ್ಟ್ ಇರುತ್ತೆ ಇದು, ಮಾಮೂಲು ಸಾಂಬಾರುಗಳ ಥರ ಅಲ್ಲ. ಯಾಕೆಂದರೆ Sambar ಪೌಡ್ರ್ ಏನೂ ಹಾಕ್ತಾ ಇಲ್ಲ ನಾನು. ಹಸಿಮೆಣಸಿನ್ಕಾಯೇ ಮೇಯ್ನ್ ಖಾರ ಇದಕ್ಕೆ. ಮೊದಲೆಲ್ಲ ಅಂದರೆ ನಾವು ಚಳ್ಳಕೆರೆನಲ್ಲಿ ನಮ್ಮ ತಾಯಿ ಎಲ್ಲನೂ ಹುಣಸೆ ಚಿಗುರು ಬರುತ್ತೆ ನೋಡಿ, ಆ ಹುಣಸೆ ಚಿಗುರನ್ನ ಎಳೆ ಚಿಗುರು ಕಿತ್ಕೊಂಬರ್ತಾ ಇದ್ವಿ. ಅದನ್ನು ಹಾಕ್ಬಿಟ್ಟು ಈ Sambar ಮಾಡ್ತಾಯಿದ್ರು. ಹಸಿಮೆಣಸಿನ್ಕಾಯಿ ತುಂಬ ಹಾಕ್ಬಿಟ್ಟು ಆ ಹುಣಸೆ ಚಿಗುರು ಹಾಕಿ ಬೇಳೆ ಜೊತೆಯಲ್ಲಿ, ನಿಜಕ್ಕೂ ಹೇಳ್ತಾ ಇದ್ದೀನಿ ನೋಡಿ, ಆ ಟೇಸ್ಟು ಇವಾಗ ಎಂದಿಗೂ ನಿಮಗೆ ಗೊತ್ತೇ ಇರಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಈಗ ಹುಣಸೆ ಚಿಗುರು ಅನ್ನೋದು ಸಿಗೋದೇ ಇಲ್ಲ. ನಮ್ಗೆ ಇನ್ನೂ ಮರ್ತಿಲ್ಲ ನೋಡಿ ಆ ಟೇಸ್ಟು ನಾವು ತಿಂತಾ ಇದ್ದಿದ್ದು ಅದು. ಆದರೆ ಏನು ಮಾಡೋದು, ಈಗ ಇರೋ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಈ ಥರ ಸ್ವಲ್ಪ ಅದೇ ರುಚಿ ಬರೋ ಹಾಗೆ ನಾವು ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈರುಳ್ಳಿ ಆದಮೇಲೆ ಟೊಮೆಟೊ ಹಾಕ್ತಾ ಇದ್ದೀನಿ ಇದಕ್ಕೆ. ಇದು ಅಷ್ಟೇ ಚೆನ್ನಾಗಿ ಬಾಡಿಸ್ತಾ ಇರಬೇಕು ಹೀಗೆ. ಒಂದು ಐದು ನಿಮಿಷ ಸ್ವಲ್ಪ ಬಾಡಿಸೋದ್ರಿಂದ ಇದು ತುಂಬ ಚೆನ್ನಾಗಾಗತ್ತೆ. ನೋಡಿ, ಹೀಗೆ ಎಲ್ಲ ಮಾಡ್ಕೊಳ್ಳಿ ಈ ಥರ. ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ. ಯಾಕೆಂದರೆ ಟೊಮೆಟೊ ಅದೆಲ್ಲನೂ ಅದು ಅದರೊಳಗಡೆನೆ ಎಲ್ಲ ಬೆಂದಂಗಾಗಿ ಮೆಣಸಿನ್ಕಾಯಿ ಖಾರ ಕೂಡ ಹೊರಟೋಗುತ್ತೆ ಅದು.
ಈಗ ನಾನು ಈ ಹಿಂಗೆ ಇಟ್ಕೊಂಡಿದ್ನಲ್ಲ, ಹಿಂಗೆ ಹಾಕ್ತಾ ಇದ್ದೀನಿ. ನಾನಿದು ಹೋಟೆಲ್ ಸ್ಪೆಷಲ್ ಅನ್ನು ಹಿಂಗೆ ತಗೊಂಡು ಯೂಸ್ ಮಾಡ್ತೀನಿ. ಅದು ಒಳ್ಳೆ ಸ್ಮೆಲ್ ಇರುತ್ತೆ ಎಸ್ ಎಸ್ ಪಿ ಅವರದ್ದು. ಇದಕ್ಕೆ ಇವಾಗ ನೋಡಿ, ನಾನು ನಿಮ್ಗೆ ಮೊದಲೇ ಹೇಳ್ತಾ ಇದ್ದೆ ಅಲ್ವಾ, ಈ ಥರ ಟೊಮೆಟೊ ಎಲ್ಲ ಹಾಕಿದಾಗ ನೀವು ಉಪ್ಪು ಮೊದಲೇ ಹಾಕೋದ್ರಿಂದ ಅದು ಬೇಗನೆ ಒಂಥರ ಬೆಂದ ಹಾಗೆ ಆಗತ್ತೆ. ಈಗ ಇದಕ್ಕೆ ಅರಿಶಿನ ಹಾಕ್ತಾ ಇದ್ದೀನಿ. ಅದು ಅಷ್ಟೇ, ನೀವು ಸ್ವಲ್ಪ ಜಾಸ್ತಿ ಹಾಕ್ಬೋದು ಅರಿಶಿನ, ಒಳ್ಳೆ ಕಲರ್ ಬರುತ್ತೆ. ಯಾಕೆಂದರೆ ನಾನು ಕೆಂಪು ಮೆಣಸಿನ ಪುಡಿ ಏನೂ ಬಳಸ್ತಾ ಇಲ್ಲ ಇದಕ್ಕೆ. ನೋಡಿ, ಹಿಂಗಿದು ಒಂದು ಐದು ನಿಮಿಷ ಹೀಗೆ ಬೇಯಕ್ಕೆ ಬಿಟ್ಬಿಡೋಣ ಇದನ್ನು. ಯಾಕೆಂದರೆ ಗ್ರೈಂಡ್ ಏನು ಮಾಡ್ತಾ ಇಲ್ಲ ನಾನು. ಇದು ಬೇಯ್ತಾ ಇರೋವಾಗ ನೀವು ನೋಡ್ತಾ ಇರಿ ಒಂದು ಐದು ನಿಮಿಷ. ಆಮೇಲೆ ಬೇಳೆ ಮೊದಲೇ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೀನಿ, ಹೆಸರು ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ತೊಗರಿ ಬೇಳೆನೂ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೀನಿ ನಾನು. ನೀವು ಕುಕ್ಕರಲ್ಲಿ ಇಟ್ಕೊಂಡು ಬೇಯಿಸಿಟ್ಕೊಂಡಿದ್ದಾಗ ಈ Sambar ಈಸಿಯಾಗಿ ನೀವು ಮಾಡ್ಬೋದು. ನೋಡಿ, ಇದು ಬೆಂದ್ಬಿಡ್ತಾ ಇದೆ. ಇವಾಗ ನಾನು ಇದಕ್ಕೆ ಕಾಯಿ ತುರಿ ಹಾಕ್ಬಿಟ್ಟಿದ್ದೀನಿ. ನೀವು ಇಷ್ಟನ್ನೇ ಕೂಡ ಈ ಥರ ಕೂಡ ಮಾಡ್ಕೋಬೋದು. ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಬೆರೆಸ್ಕೊಂಡು ಹಾಗೆ ಕುದಿಸೋದ್ರಿಂದ ಮುದ್ದೆ ಜೊತೆಯಲ್ಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಖಾರ ಬಯಸೋರ್ಗಂತೂ ಇದು ತುಂಬ ಸೂಪರ್ ಆಗಿರುತ್ತೆ. ನೋಡಿ, ಮೊದಲೇ ಹುರಿದಿಟ್ಕೊಂಡಿದ್ದೀನಿ ಎಳ್ಳು, ನಾನು ಅದನ್ನು ಕೂಡ ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ. ನಿಂಬೆ ರಸ ಮಾತ್ರ ಲಾಸ್ಟ್ಗೆ ಹಾಕ್ಕೊಳ್ತೀನಿ. ನೋಡಿ, ಇದು ಬೇಯ್ತಾ ಇದೆ ಅಂದಾಗ ನಾನು ತೊಗರಿಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟಿದ್ದೀನಿ. ಇದು ನಿಮಗೆ ನೀರಾಗಿ ಬೇಕಾದರೆ ನೀರಾಗಿ ಮಾಡ್ಕೊಳ್ಳಿ, ಗಟ್ಟಿಯಾಗಿ ಬೇಕಾದರೆ ಗಟ್ಟಿಯಾಗೂ ಮಾಡ್ಕೊಳ್ಬೋದು ಇದನ್ನು. ಇದು ಇದಾಗ್ತಾ ಇದೆ ಅಂದಾಗ ನೋಡಿ, ಹೆಸರು ಬೇಳೆನ ಕೂಡ ಹಾಕ್ಬಿಟ್ಟಿದ್ದೀನಿ ನಾನು. ಮೆತ್ತಗೆ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ ಹೆಸರು ಬೇಳೆನ. ಅದರಿಂದ ತಿನ್ನೋವಾಗ ಅದು ತುಂಬ ಚೆನ್ನಾಗಿರುತ್ತೆ. ಸಾಧಾರಣ ಈಗಂತೂ ಈಗ ಬಿಸಿಲು ಕಾಲ ಸ್ಟಾರ್ಟ್ ಆಯ್ತಲ್ವ, ಹೆಸರು ಬೇಳೆ ಏನಕ್ಕಾರು ಯೂಸ್ ಮಾಡಿದರೆ ನಿಮಗೆ ತುಂಬ ಅಂದರೆ ತುಂಬ ಒಂಥರ ಅದು ತಂಪು ಅಂತ ಗೊತ್ತಲ್ವ. ಬೇಡದೇ ಇರೋರು ಈ ಹಸಿಮೆಣಸಿನ್ಕಾಯಿನ ನೀವು ತೆಗೆದಿಟ್ಟು ತಿನ್ಬೋದು. ಆದರೆ ಚಪಾತಿ, ರೊಟ್ಟಿ, ದೋಸೆ ಜೊತೆಲಂತೂ ಅದ್ರ ಸಮೇತ ತಿಂದರೆ ಅದ್ರ ರುಚಿ ಖಂಡಿತ ಬೇರೆ ಆಗಿರುತ್ತೆ. ನೋಡಿ ನೋಡಿ ಹೀಗೆ ಇದನ್ನು ಈಗ ಇದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಬೆರೆಸ್ಕೊಳ್ಳಿ. ನೋಡಿ, ಹಸಿಮೆಣಸಿನ್ಕಾಯಿ Sambar ಎಷ್ಟು ಚೆನ್ನಾಗಿ ಆಗ್ತಾ ರೆಡಿಯಾಗಿದೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತಾ ಇದ್ದೀನಿ. ಅದು ಒಂಥರ ಶೋನೂ ಕೊಡುತ್ತೆ, ತಿನ್ನೋವಾಗಲೂ ಟೇಸ್ಟ್ ಕೊಡುತ್ತೆ. ನಿಂಬೆ ರಸ ಹಿಂಡ್ಬಿಡ್ತಾ ಇದ್ದೀನಿ. ಇದು ಎಷ್ಟು ಬೇಕೋ ಅಷ್ಟು, ನೀವು ಇನ್ನೂ ಜಾಸ್ತಿ ಬೇಕಾದರೆ ಜಾಸ್ತಿನೂ ಹಾಕ್ಕೋಬೋದು. ನೋಡಿ, ಹಸಿಮೆಣಸಿನ್ಕಾಯಿ Sambar ಎಷ್ಟು ಚೆನ್ನಾಗಿ ಘಮಘಮ ಅಂತ ರೆಡಿಯಾಗಿದೆ. ನನ್ನ ಫೇಸ್ಬುಕ್ಕಲ್ಲಿ ಒಬ್ಬ ಫ್ರೆಂಡು ಹಸಿಮೆಣಸಿನ್ಕಾಯಿ Sambar ಮಾಡೋದು ತೋರಿಸಿ ಅಂತ ಕೇಳಿದರು. ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಅವರು ಖಂಡಿತ ನೋಡಿ ಮಾಡಲಿ ಅಂತ ನಾನು ಹೇ ಕೇಳ್ತಾ ಇದ್ದೀನಿ. ನೋಡಿದ್ರಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್, ಶೇರ್, ಕಾಮೆಂಟು ಮಾಡಿ. ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.